ವಿಷ್ಣುವರ್ಧನ್ ಜೊತೆ ನಟಿಸಿದ್ದ ಬಹುಭಾಷಾ ನಟ ಇನ್ನಿಲ್ಲ, ಕ್ಯಾನ್ಸರ್ನಿಂದ ಸಾವು. ವಿಷ್ಣುವರ್ಧನ್ ಅವರ ವಿಷ್ಣು ವಿಜಯ ಸಿನಿಮಾ ಕನ್ನಡ ಸಿನಿಮಾ ಪ್ರೇಮಿಗಳ ಫೇವರಿಟ್ಗಳಲ್ಲಿ ಒಂದು. ಪೊಲೀಸ್ ಯೂನಿಫಾರ್ಮ್ನಲ್ಲಿ ದಾದಾ ಮಿಂಚಿದ್ರು. ಅಂದು ವಿಷ್ಣುವರ್ಧನ್ ಜೊತೆ ತೆರೆ ಹಂಚಿಕೊಂಡಿದ್ದ ಖ್ಯಾತ ಬಹುಭಾಷಾ ನಟ ಇಂದು ನಿಧನರಾಗಿದ್ದಾರೆ. ಸಾ ಬಿ ಆರ್ ಚೋಪ್ರಾ ಅವರ ಮಹಾಭಾರತದಲ್ಲಿ ಕರ್ಣನ ಅವಿಸ್ಮರಣೀಯ ಪಾತ್ರಕ್ಕಾಗಿಯೂ ಫೇಮಸ್ ಆದಂತಹ ಹಿರಿಯ ನಟ ಪಂಕಜ್ ಧೀರ್ ಅವರು ತಮ್ಮ ಅರವತ್ತೆಂಟನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ, ಸತತ ಹೋರಾಟದ ನಂತರವೂ ಹದಿನೈದರಂದು ಕೊನೆಯುಸಿರೆಳೆದಿದ್ದಾರೆ. ಅವರ ಆಪ್ತ ಸ್ನೇಹಿತ ಅಮಿತ್ ಬೆಹ್ಲೆ ಈ ಸುದ್ದಿಯನ್ನ ಇಂಡಿಯಾ ಟುಡೇಗೆ ದೃಢಪಡಿಸಿದ್ರು. ಪಂಕಜ್ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯುತ್ತಿದ್ರು ಮತ್ತು ಕೆಲವು ತಿಂಗಳುಗಳ ಹಿಂದೆ ಅವರಲ್ಲಿ ಅನಾರೋಗ್ಯ ಹೆಚ್ಚುವ ಮೊದಲು ಚೇತರಿಸಿಕೊಳ್ಳುವ ಲಕ್ಷಣಗಳು ಸಹ ಕಂಡುಬಂದಿತ್ತು. ಅವರು ಇತ್ತೀಚೆಗೆ ಪ್ರಮುಖ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಸಿನಿ ಮತ್ತು ಟಿವಿ ಕಲಾವಿದರ ಸಂಘ ಅಧಿಕೃತ ಹೇಳಿಕೆಯ ಸಂತಾಪವನ್ನ ವ್ಯಕ್ತಪಡಿಸಿದೆ. ತೀವ್ರ ದುಃಖ ಮತ್ತು ಆಳವಾದ ನೋವಿನಿಂದ ನಮ್ಮ ಟ್ರಸ್ಟ್ನ ಹಿಂದಿನ ಅಧ್ಯಕ್ಷರು ಮತ್ತು ಸಿಂಟಾ ಎಎ ಮಾಜಿ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿ ಶ್ರೀ ಪಂಕಜ್ ಧೀರ್ ಜಿ ಅವರು ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಧನರಾದರು ಅಂತ ನಾವು ನಿಮಗೆ ತಿಳಿಸುತ್ತೇವೆ. ಇಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಮುಂಬೈನ ವಿಲೆ ಪಾರ್ಲೆದಲ್ಲಿರುವ ಪವನ್ ಹನ್ಸ್ ಪಕ್ಕದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ ಎಂದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಉತ್ತರಾರ್ಧದಲ್ಲಿ ಬಿ ಆರ್ ಚೋಪ್ರಾ ಅವರ ಐಕಾನಿಕ್ ಟಿವಿ ಸರಣಿ ಮಹಾಭಾರತದಲ್ಲಿನ ಕರ್ಣನ ಅವಿಸ್ಮರಣೀಯ ಪಾತ್ರದ ಮೂಲಕ ಪಂಕಜ್ ಧೀರ್ ಖ್ಯಾತಿ ಗಳಿಸಿದ್ರು. ಈ ಅಭಿನಯವು ಅವರನ್ನ ಭಾರತದಾದ್ಯಂತ ಮನೆ ಮಾತನ್ನಾಗಿ ಮಾಡಿತು. ದುರಂತ ಯೋಧನ ಮೇಲಿನ ಅವರ ಘನತೆ ಮತ್ತು ಭಾವನಾತ್ಮಕ ಚಿತ್ರಣವು ಅವರಿಗೆ ಅಪಾರ ಗೌರವವನ್ನ ಗಳಿಸಿತು. ಪರದೆಯ ಮೇಲಿನ ಪಾತ್ರದ ಅತ್ಯಂತ ಸ್ಮರಣೀಯ ವ್ಯಾಖ್ಯಾನಗಳಲ್ಲಿ ಒಂದಾಗಿದೆ. ಬಿ ಆರ್ ಚೋಪ್ರಾ ಅವರ ಮಹಾಭಾರತದಲ್ಲಿ ಕರ್ಣನ ಎತ್ತರದ ಚಿತ್ರಣಕ್ಕಿಂತ ಅವರ ವೃತ್ತಿ ಜೀವನವು ಹೆಚ್ಚು ಶ್ರೀಮಂತವಾಗಿತ್ತು. ಅವರು ರಾಜ ಶಿವದತ್ ಪಾತ್ರದಲ್ಲಿ ನಟಿಸಿದ Chandrakanta, Fantasy the Great Maratha ಮತ್ತು ಡಿಡಿ ನ್ಯಾಷನಲ್ನಲ್ಲಿ ದೇಶಭಕ್ತ ಗಾಥೆ ಯುಗ್ ನಂತಹ ಹೆಗ್ಗುರುತು ಟಿವಿ ಕಾರ್ಯಕ್ರಮಗಳಲ್ಲಿ ಪ್ರಬಲ ಪಾತ್ರಗಳನ್ನು ನಿರ್ವಹಿಸಿದರು. ಅವರು ಬಿ ಆರ್ ಚೋಪ್ರಾ ನಿರ್ಮಿಸಿದ ಕೋರ್ಟ್ ರೂಮ್ ಡ್ರಾಮಾ ಸರಣಿ ಕಾನೂನ್ನಲ್ಲಿಯೂ ನಟಿಸಿದ್ರು. ಅವರ ದಶಕಗಳ ವೃತ್ತಿ ಜೀವನದಲ್ಲಿ ಪಂಕಜ್ ಧೀರ್ ಸನಮ್ ಬೇವಫಾ ಮತ್ತು ಬಾದ್ ಶಾ ಸೇರಿದಂತೆ ಹಲವಾರು ಜನಪ್ರಿಯ ಚಲನಚಿತ್ರಗಳು ಮತ್ತು ದೂರದರ್ಶನ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡರು. ಅವರು my father god father ಚಿತ್ರದ ಮೂಲಕ ನಿರ್ದೇಶಕರಾದರು. ಅಭಿನಯ್ ನಟನಾ ಅಕಾಡೆಮಿಯನ್ನು ಸಹ ಸ್ಥಾಪಿಸಿದರು. ಹೊಸ ಪೀಳಿಗೆಯ ನಟರಿಗೆ ಮಾರ್ಗದರ್ಶನ ನೀಡಿದರು. ಅವರು ಪತ್ನಿ ಅನಿತಾ ಧೀರ್ ಮತ್ತು ಮಗ ನಿಕಿತಿನ್ ಧೀರ್ ಅವರನ್ನ ಅಗಲಿದ್ದಾರೆ. ಅವರು ಚೆನ್ನೈ ಎಕ್ಸ್ಪ್ರೆಸ್ ಮತ್ತು ಶೇರ್ಷಾ ಚಿತ್ರಗಳಲ್ಲಿನ ಪಾತ್ರಗಳಿಗೆ ಹೆಸರುವಾಸಿಯಾಗಿದ್ದಾರೆ.